कलर वीडियो बना रही।
Yes yes
इसका भी बनाइए, अच्छा है।
hello, ಹೊಸ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ನಾವು ಯಾವುದೇ ವಿಡಿಯೋ ಹಾಕಿದ್ರೆ ನೀವು ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ನಾನು ಇವಾಗ ಪೇಟೆಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಬರ್ತೀನಿ. ಅದೇನೇನು ಕೆಲಸ ಅಂತೇಳಿ ಆದಷ್ಟು ವಿಡಿಯೋ ಮಾಡ್ಕೋತೇನೆ. ಎಷ್ಟು ಮಾಡ್ಕೋತೀನಿ ಅಂತ ನಂಗೆ ಗೊತ್ತಿಲ್ಲ, ಆದಷ್ಟು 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 ಪ್ರಯತ್ನ ಪಡ್ತೀನಿ. ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ರೆ ಅವ್ರಿಗೆಲ್ರಿಗೂ thank you so much. ಹಾಗೆ ನನ್ನ ಸಬ್ಸ್ಕ್ರೈಬರ್ಗೂ thank you so much. ಈ ಸ್ಕ್ರೀನನ್ನು ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ.
ಏನು?
ಸಿಕ್ಕಿದ್ರೆ ಇವಾಗ ಪೇಟೆಯಿಂದ ತಗೊಂಡು ಬರ್ತೀನಿ. ಈ ಸ್ಕ್ರೀನ್ ಸಿಗುತ್ತಾ ಇಲ್ವೋ ಅಂತೇಳಿ ಗೊತ್ತಿಲ್ಲ. ಈ ಥರದ್ದೇ ಸ್ಕ್ರೀನು ನನಗೆ ಈ ಥರ ಸ್ಕ್ರೀನೇ ಬೇಕು ಅಂತ ಇಲ್ಲಿಯರ ತನಕ ನಾನು ಚೇಂಜ್ ಮಾಡಿಲ್ಲ. ಇವಾಗ ಚೇಂಜ್ ಮಾಡೋಕ್ಕಾಗುತ್ತಾ ಅಂತ ನೋಡಬೇಕು. ಸಿಕ್ಕಿದ್ರೆ ನೋಡ್ತೀನಿ ಎಲ್ಲಿ ಅಂದರು. ನೋಡಿ, ಈ ಥರ ಈ ಥರನೇ ಬೇಕಾಗತ್ತೆ. ಒಂದೇ ಸ್ಕ್ರೀನ್ ಸಿಗುತ್ತಾ ನೋಡು. ಇದು ಇಟ್ಕೋಬೇಕು, ಈ ಥರದ್ದೇ ಇಟ್ಕೋಬೇಕು, ಯಾಕಂದರೆ ಅಲ್ಲಿ ಸಿಗಲ್ಲ ಹುಡು ತೋರಿಸೋಕ್ಕೆ ನನಗೆ. ಈ ಥರದ್ದೇ ಬೇಕು ನನಗೆ. ಇದು ಸ್ಕ್ರೀನ್ ನೋಡಿ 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 ಬೇಜಾರಾಗಿಬಿಡ್ತು. ಅದಕ್ಕೆ ಚೇಂಜ್. ಕೆಲವರು ಅನಿಸ್ಬೋದು ಯಾಕಪ್ಪ ಈ ಸ್ಕ್ರೀನ್ ಇಟ್ಕೊಂಡಿದ್ರ ಅಂತೇಳಿ. ಆದರೆ ಸೇಮ್ ಸಿಗಲ್ಲ, ಅಳತೆನೂ ಆಗಬೇಕಲ್ಲ, ಅದಕ್ಕೋಸ್ಕರ ತರುವಾಗ ಹೆಚ್ಚು ಕಡಿಮೆ ಆಗ್ತದೆ. ಹೋಗ್ತಾ ಇದ್ದೀನಿ. ಫುಲ್ಲು ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲಿದೆ ನೋಡಿ, ಬಿಸಿಲು ಸಿಕ್ಕಾಪಟ್ಟೆ ಇದೆ. ಹಾ, ನಾನು ಸ್ಕ್ರೀನ್ ತಗೊಳ್ಳೋಕ್ಕೆ ಹೋಗ್ತಾ ಇದ್ದೆ. ನನ್ನ ಕಣ್ಣಿಗೆ ಧೂಳು ತಾಗಿದ್ದ, ಕಣ್ಣು ನೋಡಿ ಕೆಂಪಾಗಿದೆ. ಇದು ಇದೇನು ಗೊತ್ತಾ, ಹಳೆಯ ಕಟ್ಟಡ, ಹೊಸ ಕಟ್ಟಡ ಅಲ್ಲ. ಇಲ್ಲಿ ಎಲ್ಲ ಏನು ಬೇಕು ಅದು ಸಿಗತ್ತೆ. ಅದಕ್ಕೆ ನಾವು ಇಲ್ಲಿಗೆ ಬಂದ್ವಿ. ಇದು ಮೂಡಬಿದ್ರೆ. ಕಣ್ಣು ನೋಡಿ ಸಿಕ್ಕಾಪಟ್ಟೆ ರೆಡ್ ಆಯ್ತಲ್ಲ, ಧೂಳು ಏನಂತ ಗೊತ್ತಿಲ್ಲ, ಧೂಳು. ಇಲ್ಲಿ ಎಲ್ಲ ಥರದ ಬಟ್ಟೆಗಳು ಇದೆ, ಯಾವುದು ಬೇಕು ಅದು. ಇಲ್ಲಿ ಆವತ್ತ ಒಂದು ಆವತ್ತ ಹ್ಞೂ ಒಂದೊಂದು ಕೊರ್ಲ ಒಂದೊಂದು ಕೊರ್ಲ. ಹಾಂ, ತೀನ್ ತೀನ್ ತೀನ್. ಇವಾಗ ಕಣ್ಣು ಸಿಕ್ಕಾಪಟ್ಟೆ ಧೂಳು, ಧೂಳಲ್ಲಿ ಏನೋ ಆಯ್ತು ನೋಡಿ, ಒಳಗೆ ಕತ್ತಲೆ ಕಣ್ಣು ಕಣ್ಣಿಗೆ ನೋಡಿ ಧೂಳು ತಾಗಿದ್ದು ಏನೋ ಬರುವಾಗ. ಮೆಡಿಕಲಲ್ಲಿ ಡ್ರಾಪ್ ತಗೊಂಡು ಕಣ್ಣಿಗೆ ತಗೊಂಡೆ, ತುಂಬ ಧೂಳು ಹೋಯಿತು. ಎಂತ ಆಯಿತು ಅಂತ ಗೊತ್ತಿಲ್ಲ, ಧೂಳು ಸಿಕ್ಕಾಪಟ್ಟೆ ಧೂಳಾಗಿದೆ. ಅದಕ್ಕೆ ಇವಾಗ ಡ್ರಾಪ್ ತಗೊಂಡು ಹೊರಟ್ವಿ. ಇವಾಗ ಶಿರ್ತಾಡಿಯಲ್ಲಿ ಶಿರ್ತಾಡಿಯಲ್ಲಿ ನೋಡ್ತಿದ್ರ.
ನಾವಿವಾಗ ಹೋಟೆಲ್ಗೆ ಬಂದ್ವಿ. ಮಧ್ಯಾಹ್ನ ಆಗಿತ್ತು, ಸ್ವಲ್ಪ ಊಟ ಮಾಡ್ಕೊಳ್ಳುವ ಅಂತೇಳಿ ಶಿರ್ತಾಡಿ ಹೋಟೆಲ್ಗೆ ಬಂದ್ವಿ. ನಾವು ಇದೇ ಹೋಟ್ಲಲ್ಲಿ ಜಾಸ್ತಿ ಊಟ ಮಾಡೋದು ಶಿರ್ತಾಡಿಯಲ್ಲಿ ನೋಡಿ. ತುಂಬ ಚೆನ್ನಾಗಿರುತ್ತೆ ಊಟ ಅಂತೂ ಇಲ್ಲಿ, ತುಂಬ ಟೇಸ್ಟಾಗಿರುತ್ತೆ, ಹಾಗೆ ತುಂಬ ಚೆನ್ನಾಗಿರುತ್ತೆ. ತುಂಬ ಸಲ ನಾನು ಇಲ್ಲಿ ಹೋಟ್ಲಲ್ಲಿ ಊಟ ಮಾಡಿದ್ದೆ. ಇವತ್ತು ನಾನು ಅನ್ನ ಸಾಂಬಾರು ಊಟ ಮಾಡಿದ್ದು, ಹಾಗೆಯೇ ಪನ್ನೀರ್ ಚಿಲ್ಲಿ ತಗೊಂಡಿದ್ದು. ತುಂಬ ಚೆನ್ನಾಗಿತ್ತು, ಟೇಸ್ಟ್ ಅಂತೂ ಸೂಪರಾಗಿತ್ತು.
Welcome back my YouTube channel. ನಾನು ಇವತ್ತು ಬೆಳಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೇನೆ, ಮುಂದೆದ್ದು ವಿಡಿಯೋ ಹಾಕ್ತೇನೆ, ಅದಕ್ಕೆ ಕಂಟಿನ್ಯೂ ಇದನ್ನು ಹಾಕ್ತಾ ಇದ್ದೇನೆ. ಯಾಕಂದರೆ ಮೊನ್ನೆ ಅರ್ಧ ಅರ್ಧ ನಾನು ಪೇಟೆಗೆ ಹೋಗುವಾಗ ನಾನು ವಿಡಿಯೋ ಮಾಡ್ಕೊಂಡಿದ್ದೆ, ಎಲ್ಲ ಮಾಡ್ಕೊಂಡಿಲ್ಲ. ಇವತ್ತು ಅಮ್ಮ ಭಾರಿ ಬ್ಯುಸಿಯಾಗಿದ್ದಾರೆ, ಯಾಕೆ ಅಂತೇಳಿ ನೋಡು, ಸಿಕ್ಕಾಪಟ್ಟೆ ಬಿಸಿಲು, ಆ ಕಡೆ ನೋಡೋಕ್ಕಾಗಲ್ಲ ಅಷ್ಟು. ನೋಡಿ ಅಮ್ಮ ಚಿಕನ್ ಬೇಯಿಸ್ತಾ ಇದ್ದಾರೆ ನೋಡಿ, ಇಷ್ಟು ಇದು ನೋಡಿ ಸಾರಿಗೆ ಬೇಯಿಸ್ತಾ ಇದ್ದಾರೆ, ಇದು ಸಾರು ಮಾಡೋಕ್ಕೆ, ಇದು ಸುಕ್ಕ ಮಾಡೋಕ್ಕೆ. ಮೀನು ಫ್ರೈ ಮಾಡಿ ಇಟ್ಟಿದ್ದು, ಅದೆಂತ ಗೊತ್ತಾ, ಸ್ವಲ್ಪ ಫ್ರಿಜ್ಜಲ್ಲಿತ್ತು ಹಾಗೆ.
ಅಲ್ಲಿ ಮೀನು ಫ್ರೈ ಮಾಡಿದ್ರೆ ಏನೇನೋ
ಇದು ಏನೋ ಮಾಡಿದ್ದಾರೆ. ಇದು ಬೀನ್ಸ್ ಪಲ್ಯ, ಮತ್ತು ಇದು ರೈಸ್ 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 ಇದು ಆಗ್ತಾ ಇದೆ, ಆಗಿಲ್ಲ ಇದೆ ಅಂದರೆ.
ಏನು ಇಷ್ಟು ಚಿಕನ್ ಬೇಯ್ತಾ ಇದೆ
ಆದರೆ ನಮ್ಮ ಮನೆಗೆ ನೆಂಟರು ಬರ್ತಾ ಇದ್ದಾರೆ ಇವತ್ತು. ನೆಂಟರು ದೊಡ್ಡಮ್ಮನವರು ಬರ್ತಾ ಇದ್ದಾರೆ. ಅಮ್ಮ ಅಡಿಗೆಯಲ್ಲಿ ಬ್ಯುಸಿ ಆಗಿದ್ದಾರೆ. ನಾನು ಅಲ್ಪ ಸ್ವಲ್ಪ ಬ್ಯುಸಿ ಆಗಿದ್ದೀನಿ, ಬ್ಯುಸಿ ಆಗಿಲ್ಲ ಅಂತ ಅಂದ್ಕೋಬೇಡಿ, ಅಲ್ಪ ಸ್ವಲ್ಪ ಬ್ಯುಸಿ ಮಾಡ್ಕೊಂಡಿದ್ದೇನೆ. ದೊಡ್ಡಮ್ಮ ಬರ್ತಾಯಿದ್ದಾರೆ, ದೊಡ್ಡಮ್ಮನ ನಮ್ಮ ಅಣ್ಣನ ಹೆಂಡತಿ ಬರ್ತಾಯಿದ್ರೆ, ಮಕ್ಕಳು ಬರ್ತಾಯಿದ್ರೆ. ಆದಷ್ಟು ವೀಡಿಯೋ ಮಾಡ್ಕೋತೀನಿ ಸ್ವಲ್ಪ ಸ್ವಲ್ಪ ಸ್ವಲ್ಪ. ಇದರಲ್ಲಿ ನಾನು ಜಾಸ್ತಿ ಹಾಕೋಕ್ಕಾಗಲ್ಲ, ಓಕೆನಾ? ಈ ವಿಡಿಯೋಸಲ್ಲಿ ಹಾಕೋಕ್ಕಾಗಲ್ಲ, ಅವ್ರು ಬಂದಿಲ್ಲ. ಬಂದಾದ ನಂತರ ಅಮ್ಮ ಅಡಿಗೆ ರೆಡಿ ಮಾಡ್ತಾಯಿದ್ದಾರೆ.
ಇಲ್ಲಿ ಹೋಗಿ ಬರುವಾಗ ನಾನು ಮೂರು ಟಾಪ್ಸ್ ತಗೊಂಡು ಬಂದೆ ನೋಡಿ.
ಇದನ್ನು ನಾನು ಅದಕ್ಕಿಂತ ಮುಂಚೆ ಪೋಸ್ಟ್ ಮಾಡಿ ಒಂದು ಈ ಥರ. ಇದು ಕತೆ ಏನು ಗೊತ್ತಾ, ಟಾಪ್ ತಗೊಂಡು ಬಂದೇನೆ, ಅಲ್ಲಿ ನೋಡಿಲ್ಲ ನನಗೆ, ನನಗೆ ಅರ್ಜೆಂಟಲ್ಲಿ ನಾನು ತಗೊಂಡು ಬಂದಿದ್ದ. ಇದು ಇಷ್ಟ ಆಯಿತು ನನಗೆ, ಬಟ್ ಎಂತ ಗೊತ್ತಾ, ಮನೆಗೆ ಬಂದು ನೋಡ್ತೀನಿ ಸೈಜೇ ಆಗಲ್ಲ.
ಸೈಜೇ ಆಗಲ್ಲ.
ಒಂದು ಟಾಪ್ ತಗೊಂಡು ಬಂದೆ.
ಮತ್ತು ಇದೊಂದು ಟಾಪ್ ನೋಡಿ, ಇದು ಹಾಗೇನೆ ಚೆನ್ನಾಗಿದೆ. ಕಲರ್ ಇಷ್ಟ ಆಯಿತು ಅಂತ ತಗೊಂಡು ಬಂದೆ ಮಾರ್ರೆ. ಕಡಿಮೆ ರೇಟ್ ಇತ್ತು, ಇನ್ನೂರೈವತ್ತು ರೂಪಾಯಿದ್ದು. ಇನ್ನೂರೈವತ್ತು ರೂಪಾಯಿ ಟಾಪು ಚೆನ್ನಾಗಿತ್ತು.
ತಗೊಂಡು ಬಂದೆ ನೋಡಿ ಇದು.
ಇದು ಚೆನ್ನಾಗಿದೆ, ಬ್ಲ್ಯಾಕ್ ಕಲರ್. ಎಲ್ಲರೂ ಹೇಳ್ತಾರೆ ಬ್ಲ್ಯಾಕ್ ಯೂಸ್ ಮಾಡಬೇಡ ಅಂತೇಳಿ, ಆದರೆ ನನಗೆ ಬ್ಲ್ಯಾಕೇ ಇಷ್ಟ ಆಗೋದು. ಹಾಗೆ ಮೂರು ಟಾಪ್ ತಗೊಂಡು ಬಂದ. ಇದು ನನಗೆ ಅಷ್ಟು, ಇದನ್ನು ಸೈಜ್ ಸ್ವಲ್ಪ ಚಿಕ್ಕದಾಗತ್ತೆ, ಆದರೂ ಪರವಾಗಿಲ್ಲ ಅಂತೇಳಿ ಮನೆಗೆ ಬಂದೇ ನೋಡಿದ್ದು ನಾನು ಸೈಜ್ಗಳನ್ನು. ಅದು ಎಕ್ಸೆಲ್ ಅಂತ ಹೇಳೋದು, ಎಲ್ಲ ಎಕ್ಸೆಲ್ ಒಂದೇ ರೀತಿ ಬರಲ್ಲ, ಕೆಲವೊಂದು ಸರಿ ಎಕ್ಸೆಲ್ ಆಗುತ್ತೆ ನಮಗೆ. ನೋಡಿ ಚೆನ್ನಾಗಿದೆ ಈ ಟಾಪ್ಸ್, ಚೆನ್ನಾಗಿತ್ತಂತ ಅಂದ್ಕೋತೀನಿ, ಓಕೆನಾ? ಅಮ್ಮ ಅಡಿಗೆ ಮಾಡ್ತಾ ಇದ್ದಾರೆ.
ಇವತ್ತು ನನ್ನ ಕಣ್ಣು ಗುಣ ಆಗಿದೆ.
ದೊಡ್ಡಮ್ಮ ಬರ್ತಾರೆ, ದೊಡ್ಡಮ್ಮ ಮತ್ತೆ ನಮ್ಮ ಅತ್ತಿಗೆ, ಅದಕ್ಕೆ ಮಕ್ಕಳು ಬರ್ತಾರೆ. ಅಮ್ಮ ಅಡಿಗೆಯಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ, full busy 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 busy. ಇನ್ನು ಎಲ್ಲ ವೀಡಿಯೋಸನ್ನು ನಾಳೆ ವೀಡಿಯೋದಲ್ಲಿ ಹಾಕ್ತೀನಿ, ಓಕೆನಾ? ಇಲ್ಲಿರೋ ತನಕ ನನಗೆ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡೋರ್ಗೆ ಎಲ್ರಿಗೂ thank you so much. ಜಾಸ್ತಿ ವೀಡಿಯೋ ಹಾಕಿಲ್ಲ, ಇದರಲ್ಲಿ ಸ್ವಲ್ಪ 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 ಹಾಕ್ಕೊಂಡಿದ್ದೀನಿ ಅಷ್ಟೇ. ಡ್ರೆಸ್ ಹೆಂಗಿದೆ ಅಂತ ಹೇಳಿ, ಕಡಿಮೆ ರೇಟಿದ್ದು, ಇನ್ನೂರು ರೂಪಾಯಿ ಇನ್ನೂರೈವತ್ತು ರೂಪಾಯಿ ಅಷ್ಟೇ. ಆ ರೇಟ್ ನೋಡಿ ತಗೊಂಡಿದ್ದು. ನನಗೆ ಆಗಿಲ್ಲ ಅಂದರೆ ಯಾರು ನಮ್ಮ ಸಿಸ್ಟರ್ಸ್ ಅವ್ರು ಬರುವಾಗ ಅವರಿಗೆಲ್ಲ ಕೊಡೋಕ್ಕಾಗತ್ತೆ, ಇರಲಿ ಅಂತೇಳಿ ಪರವಾಗಿಲ್ಲ, ಸೈಜ್ ಚಿಕ್ಕದಾದರೂ ತೊಂದರೆ ಇಲ್ಲ. ಆಮೇಲೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಎಂತ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ. ಇವತ್ತು ಫುಲ್ಲು ಕೆಲಸ, ನಾನು ಕೆಲಸ ಮಾಡ್ತಾ ಇದ್ದೀನಿ, ಬ್ಯುಸಿ ಇದ್ದೀನಿ, ಓಕೆನಾ?
ಸ್ಕ್ರೀನ್ ಇದು ತಗೊಂಡು ಬಂದಿದ್ದೆ, ನನಗೆ ಕಡಿಮೆ ಅಲ್ಲಿ ಸಿಕ್ಕಿಲ್ಲ.
ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. Thank you, love you all.
ಇದು ಕಡಿಮೆದು ಸ್ಕ್ರೀನ್ ತಗೊಂಡು ಬಂದೆ, ಇವಾಗ ಸದ್ಯಕ್ಕೆ ಇರಲಿ ಅಂತೇಳಿ. ನೋಡಿ ಇದು ಬರೀ ತೆಳು, ಅಲ್ಲಿ ಒಳ್ಳೆ ಕ್ವಾಲಿಟಿನೇ ಇರಲಿಲ್ಲ, ಅದು ನನಗೆ ಅಷ್ಟೊಂದು ಇದಾಗಿಲ್ಲ. ನೋಡಿ ತೆಳು ಅಂದರೆ ತೆಳು. ಇವಾಗ ಸದ್ಯಕ್ಕೆ ಇರಲಿ ಅಂತೇಳಿ ಇದನ್ನು ತಗೊಂಡು ಬಂದೆ.